ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವ್ಲಾಗಲ್ಲಿ ಶಿರಡಿಯಿಂದ ನಾಸಿಕ್ Trimbakeshwar Jyotirlingaಕ್ಕೆ ಹೇಗೆ ಹೋಗೋದು, ಶೇರ್ಡ್ ಟ್ರಾವೆಲ್ಸಲ್ಲಿ ಹೋದರೆ ಎಷ್ಟಾಗುತ್ತೆ, ಪ್ರೈವೇಟ್ ಕ್ಯಾಬಲ್ಲಿ ಹೋದರೆ ಎಷ್ಟಾಗುತ್ತೆ, ಕಂಫರ್ಟ್ ಇರುತ್ತಾ, ಆ್ಯಕ್ಚುಯಲ್ ರಿಯಾಲಿಟಿನ ಹಾನೆಸ್ಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತು ನಾವು ಹೋಗ್ತಾ ಇರೋದು ಶೇರ್ಡ್ ಟ್ರಾವೆಲ್ಸಲ್ಲಿ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ನು ನೀವು ಸ್ಟೇ ಆಗಿರೋ ಹೋಟೆಲ್ನವರೇ ಕೊಡ್ತಾರೆ, ಇಲ್ಲಾಂದರೆ ರೋಡ್ಸಲ್ಲೆಲ್ಲನೂ ತುಂಬ ಟ್ರಾವೆಲಿಂಗ್ದು ಏಜೆನ್ಸೀಸ್ ಇರುತ್ತೆ. ನಿಮ್ಗೆ ಅಲ್ಲಿ ಹೋದರೂ ಕೂಡ ಅವರೇ ನಿಮಗೆ ಅರೇಂಜ್ ಮಾಡಿ ಕೊಡ್ತಾರೆ. ಜರ್ನಿನ ನಾವು ಆದಷ್ಟು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದು. Around seven o'clock, eight o'clock, nine o'clock ಈ ಥರ ಟ್ರಿಪ್ಸು ಸ್ಟಾರ್ಟ್ ಆಗುತ್ತೆ. ಆದಷ್ಟು ಬೆಳಗ್ಗೆನೇ ಹೋಗೋಕ್ಕೆ ಅಂತಲೇ ಟ್ರೈ ಮಾಡಿ. ಇದು ಶೇರ್ಡ್ ಬೇಸ್ ಆಗಿರೋದ್ರಿಂದ ಒಂದೇ ಒಂದು ಸೀಟ್ ಖಾಲಿ ಇದ್ರೂ ಅವರು ಶಿರಡಿಯಿಂದ ವೆಹಿಕಲ್ ಮೂವ್ ಮಾಡಲ್ಲ. ಸೆವೆನ್ ಅಂತ ಹೇಳಿದ್ರು ಎಲ್ಲ ಕಡೆ ಪಿಕಪ್ ಮಾಡಿ ಶಿರಡಿನ ಬಿಡೋಷ್ಟರಲ್ಲೇ ಎಂಟು, ಎಂಟೂವರೆ ಅಂತೂ ಆಗಿಬಿಡುತ್ತೆ. ಶಿರಡಿಯಿಂದ Trimbakeshwar Jyotirlinga one twenty kilometres ಇದೆ. ಸೊ ಲಾಂಗ್ ಡೇಗೆ ನೀವು ಪ್ರಿಪೇರ್ ಆಗಿರಬೇಕು. ಇದರಲ್ಲಿ ಕಂಫರ್ಟ್ನ ಕೂಡ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಶೇರ್ಡ್ ಟ್ರಾವೆಲ್ ಆಗಿರೋದ್ರಿಂದ ಇದು ಬಡ್ಜೆಟ್ ಫ್ರೆಂಡ್ಲಿ. ಪರ್ ಪರ್ಸನ್ ಅವರು ತ್ರೀ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಒಂದೊಂದು ಕಡೆ ಫೋರ್ ಹಂಡ್ರೆಡ್, ಫೋರ್ ಫಿಫ್ಟಿನೂ ಹೇಳ್ತಾರೆ, but maximum three fifty pay ಮಾಡಿದ್ರೆ ಎನಫ್. ತುಂಬ ಚಿಕ್ಕ ಮಕ್ಕಳು ಮತ್ತು ಏಜ್ಡ್ ಪರ್ಸನ್ಸ್ ಇದ್ದರೆ ಪ್ರೈವೇಟ್ ಕಾರಲ್ಲಿ ಹೋಗೋದೇ ಬೆಟರ್ ಅನಿಸುತ್ತೆ. ಅದು ತ್ರೀ ತೌಸಂಡಿಂದ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಸೊ ಫ್ಯಾಮಿಲಿ ಎಲ್ಲ ಇದ್ದರೆ ಅದು ಕೂಡ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಈ ಥರ ಕ್ಯಾಬಲ್ಲಿ ಹೋಗೋದ್ರಿಂದ ವೆಯ್ಟಿಂಗ್ ಟೈಮು, ಕ್ರೌಡ್ ಡಿಲೇ ನಮ್ಮ ಕಂಟ್ರೋಲಲ್ಲಿ ಇರಲ್ಲ, ಎಲ್ಲದಕ್ಕೂ ಸ್ವಲ್ಪ ಅಡ್ಜಸ್ಟ್ ಆಗಬೇಕಾಗತ್ತೆ. ಬಟ್ ಎಲ್ಲದನ್ನು ನೋಡೋಕ್ಕೆ ನಮಗೆ ಎನಫ್ ಟೈಮ್ ಎಲ್ಲನೂ ಕೊಡ್ತಾರೆ ಅವರು. ಟೋಟಲ್ ರೌಂಡ್ ಟ್ರಿಪ್ ಡ್ಯೂರೇಷನ್ ಬಂದ್ಬಿಟ್ಟು ಟ್ವೆಲ್ ಟು ಫೋರ್ಟೀನ್ ಅವರ್ಸ್ ಅಂತೂ ಆಗುತ್ತೆ. ವೀಕೆಂಡ್ಸು ಈ ಥರ ಹಾಲಿಡೇ ಸೀಸನ್ ಏನಾದರೂ ಇದ್ದರೆ ಫೋರ್ಟೀನ್ ಅವರ್ಸ್ಗಿಂತನೂ ಟೈಮ್ ಜಾಸ್ತಿ ತಗೊಳುತ್ತೆ, because ದರ್ಶನ ಲೇಟ್ ಆಗುತ್ತೆ ಟೆಂಪಲ್ಸಲ್ಲಿ. ಜರ್ನಿ ಸ್ಟಾರ್ಟ್ ಆದಮೇಲೆ ಒನ್ ಅವರ್ ಆದಮೇಲೆ ಬ್ರೇಕ್ಫಾಸ್ಟ್ಗೆ ಅಂತ ಒಂದು ಹೋಟೆಲ್ ಹತ್ರ ಎಲ್ಲ ಅವರೇ ಸ್ಟಾಪ್ ಮಾಡ್ತಾರೆ. ಇದೆಲ್ಲನೂ ಟೈಅಪ್ ಆಗೇ ಇರುತ್ತೆ. ಅಷ್ಟೊಂದು ಕ್ಲೀನ್ಲಿನೆಸ್ ಎಲ್ಲ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಫುಡ್ ಕೂಡ ಅಷ್ಟೇ ಓಕೆ ಓಕೆನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಮೋಸ್ಟ್ ಆಫ್ the ಹೋಟೆಲ್ಸಲ್ಲಿ ಮಹಾರಾಷ್ಟ್ರ ಬ್ರೇಕ್ಫಾಸ್ಟೇ ಸಿಗುತ್ತೆ, ಲೈಕ್ ಪೋಹ, ವಡಾಪಾವ್ ಆ ಥರ. ವಡಾಪಾವ್ ಅಂತೂ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಬಟ್ ಓಕೆ ಅಡ್ಜಸ್ಟ್ ಮಾಡಿಕೊಂಡು ಬ್ರೇಕ್ಫಾಸ್ಟು ಮಾಡ್ಕೋಬೋದು ಅಲ್ಲೇ. ಒಂದು ಹಾಫ್ ಆನ್ ಅವರ್ ಅಂತೂ ಸ್ಟಾಪ್ ಮಾಡಿರ್ತಾರೆ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿ ನಾವು ಫಸ್ಟ್ ರೀಚ್ ಆಗ್ತಾ ಇರೋ ಟೆಂಪಲ್ಲು ಮುಕ್ತಿಧಾಮ. ಇದು ನಾಸಿಕ್ ಹತ್ರ ಇರೋದು. ಅರೌಂಡ್ ಟೆನ್ ಥರ್ಟಿಗೆ ನಾವು ರೀಚ್ ಆಗಿದ್ವಿ. ಈ ಟೆಂಪಲ್ಲು ತುಂಬ ಪೀಸ್ಫುಲ್ ಆಗಿತ್ತು, ತುಂಬಾ ದೊಡ್ಡದಾಗಿತ್ತು ಅಂತಲೇ ಹೇಳ್ಬೋದು. ಈ ಟೆಂಪಲಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳದ್ದು ಸ್ಮಾಲ್ ರೆಪ್ಲಿಕಾಸ್ ಇತ್ತು. ಎಲ್ಲನೂ ಒಂದೇ ಕಡೆನೇ ನೋಡ್ಬೋದು. ಇದನ್ನೆಲ್ಲ ನೋಡಾದ್ಮೇಲೆ ನಾವು ನೆಕ್ಸ್ಟ್ ಹೋಗ್ತಾ ಇರೋದು ಪಂಚವಟಿ ಅಂತ. ಇದು ನಾಸಿಕಲ್ಲಿರುವಂತಹ ಒಂದು ಜಾಗ. ಪಂಚವಟಿಯಲ್ಲಿ ನಮಗೆ ಒಂದು ಹತ್ತರಿಂದ ಹನ್ನೆರಡು ಟೆಂಪಲ್ಸ್ನ ನೋಡೋಕ್ಕೆ ಸಿಗುತ್ತೆ. ಎಲ್ಲ ದೇವಸ್ಥಾನಗಳು ಅಷ್ಟೇ, ರಾಮ, ಲಕ್ಷ್ಮಣ, ಸೀತಾದೇವಿ ಇದೆ. ನಾವು ಪಂಚವಟಿ ರೀಚ್ ಆದಮೇಲೆ ನಮಗೆ ಟಿ ಟಿಯಲ್ಲಿ ಕರ್ಕೊಂಡು ಹೋಗಲ್ಲ, ಅಲ್ಲಿ ಒಂದು ಜಾಗದಲ್ಲಿ ನಿಲ್ಲಿಸಿ ನಮ್ಮನ್ನ ಶೇರ್ಡ್ ಆಟೋಸಲ್ಲಿ ಕಳಿಸ್ತಾರೆ. Because roads ಎಲ್ಲ ಚಿಕ್ಕ ಚಿಕ್ಕದಾಗಿರೋದ್ರಿಂದ ಪರ್ ಪರ್ಸನ್ ಅವರು ಹಂಡ್ರೆಡ್ ರುಪೀಸ್ ತೊಗೊಂಡು almost one one and half ಅವರಲ್ಲಿ ಎಲ್ಲ ದೇವಸ್ಥಾನಗಳನ್ನು ನೋಡ್ಕೊಬರ್ತಾರೆ. ತುಂಬ ರಶ್ ಇಲ್ಲದೆ ಇರೋ ಕಾರಣ ಒಂದೊಂದು ದೇವಸ್ಥಾನ ಒಂದು ಫೈವ್ ಫೈವ್ ಮಿನಿಟ್ಸಲ್ಲೇ ಆಗಿಬಿಡುತ್ತೆ.
ಇಲ್ಲಿ ನಾವು ನೋಡಿದ್ದು ತುಂಬ ರಾಮನ ದೇವಸ್ಥಾನ. ಕಾಲಾರಾಮ್, ಗೋರಾರಾಮ್, ಸೀತಾ ಗುಹಾ, ಕಪಿಲೇಶ್ವರ್, ಸುಂದರ್ ನಾರಾಯಣ, ನೀಲಕಂಠೇಶ್ವರ, ರಾಮಕುಂದ್, ಲಕ್ಷ್ಮಣಕುಂದ್, ಸೀತಾಕುಂದ್ ಈ ಥರ ಎಲ್ಲ ಟೆಂಪಲ್ಸ್ನ ಕೂಡ ನಾವು ವಿಸಿಟ್ ಮಾಡಿದ್ವಿ. ಇಲ್ಲಿ ಒಂದು ಸ್ಪೆಷಲ್ ಲಕ್ಷ್ಮಣ ದೇವರ ದೇವಸ್ಥಾನ ಕೂಡ ಇದೆ. ರಾವಣನ ತಂಗಿ ಶೂರ್ಪನಖಿ ಮೂಗ್ನ ಕತ್ತರಿಸಿದ್ದು, ಅದಕ್ಕೆ ಇವರಿಗೆ ನಾಸಿಕ್ ಅಂತ ಹೆಸರು ಬಂತು ಅಂತಲೂ ಇದೆ. ಇದು ಒಂದು ಸ್ಪೆಷಲ್ ಟೆಂಪಲ್ ಅಂತಲೇ ಹೇಳ್ಬೋದು. ಇದಾದಮೇಲೆ ನಾವು ನೆಕ್ಸ್ಟ್ ಹೋಗಿದ್ದು ತ್ರಿವೇಣಿ ಸಂಗಮ. ಇಲ್ಲೂ ಅಷ್ಟೇ ತುಂಬಾ ಕ್ರೌಡ್ ಇತ್ತು. ಇಲ್ಲಿ ಗೋದಾವರಿ, ಅರುಣ, ವರುಣ ಅನ್ನೋ ಮೂರು ನದಿಗಳ ಸಂಗಮ. ನೆಕ್ಸ್ಟು ಟ್ವೆಂಟಿ ಟ್ವೆಂಟಿ ಸೆವೆನಲ್ಲಿ ಇಲ್ಲಿ ಕುಂಭಮೇಳನೂ ನಡೆಯುತ್ತೆ ಅಂತ ಅದಕ್ಕೆಲ್ಲ ಇವಾಗಲಿಂದನೇ ಪ್ರಿಪ್ರೇಷನ್ಸು ಇತ್ತು. ಇಲ್ಲಿ ತುಂಬ ಜನ ಸ್ನಾನ ಮಾಡೋರು, ಕೈ ಕಾಲು ಮುಖ ತೊಳ್ಕೊಳ್ಳೋರು ಎಲ್ಲನೂ ಮಾಡ್ಕೋತಿದ್ರು. ನೆಕ್ಸ್ಟ್ ಇಯರ್ ಹೆಂಗೂ ಫುಲ್ ಬ್ಯುಸಿ ಆಗುತ್ತಲ್ಲ ಅಂತ ಅಂದ್ಕೊಂಡು ನಾವು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಪಂಚವಟಿಯಲ್ಲಿರೋ ಎಲ್ಲ ದೇವಸ್ಥಾನಗಳು ತುಂಬ ದೊಡ್ಡದಾಗೇನಿಲ್ಲ, ತುಂಬ ಚಿಕ್ಕ ಚಿಕ್ಕ ದೇವಸ್ಥಾನಗಳಿತ್ತು. ಇದು ರಾ ಇದು ರಾಮನ ದೇವಸ್ಥಾನ, ಇದು ಮಾತ್ರ ತುಂಬ ದೊಡ್ಡದಾಗಿತ್ತು. ಆರ್ಕಿಟೆಕ್ಚರು ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇಲ್ಲಿ ಒಂದು ಸ್ವಲ್ಪ ರಶ್ ಕೂಡ ಇರ್ತಾರೆ. ಒಂದು ಟ್ವೆಂಟಿ ಮಿನಿಟ್ಸ್ ಇಲ್ಲ ಥರ್ಟಿ ಮಿನಿಟ್ಸ್ ತೊಗೊಳತ್ತೆ ಈ ಟೆಂಪಲಲ್ಲಿ ದರ್ಶನ ಆಗೋದಕ್ಕೆ. ಬಟ್ ಆರ್ಕಿಟೆಕ್ಚರ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾವೆಲ್ಲ ಸ್ಪ್ಲಿಟ್ಟಾಗಿ ಸಪ್ರೇಟಾಗಿ ಆಟೋನಲ್ಲಿ ಹೋಗಬೇಕಾದ್ರೆ ಒಂದು ಸ್ಪಾಟ್ ಫಿಕ್ಸ್ ಮಾಡಿರ್ತಾರೆ, ಈ ಟೈಮ್ಗೆ ಅಲ್ಲಿ ಬನ್ನಿ ಅಂತ. ಸೊ ಎಲ್ಲರೂ ಅಲ್ಲಿ ಬಂದು ರೀಚ್ ಆಗಿ ಮತ್ತು ಜರ್ನಿನ ಕಂಟಿನ್ಯೂ ಮಾಡಿ ಒನ್ ಅವರ್ ಆದಮೇಲೆ ಲಂಚ್ಗೆ ಅಂತ ಇಲ್ಲಿ ಸ್ಟಾಪ್ ಮಾಡಿದ್ರು. ಲಂಚ್ ಕೂಡ ಆಪ್ಷನ್ಸ್ ಅಷ್ಟೇ ಮಿನಿಮಲ್ ಆಗಿರುತ್ತೆ, not so great food ಅಂತಲೇ ಹೇಳ್ಬೋದು. ಇಲ್ಲಿಂದ ಜರ್ನಿ ಕಂಟಿನ್ಯೂ ಮಾಡಿ ನಾವು ನೆಕ್ಸ್ಟು ರೀಚ್ ಆಗಿದ್ದು ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ. ಇಲ್ಲಿ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ನಾಲ್ಕು ಗಂಟೆ ಆಗಿತ್ತು ಈವ್ನಿಂಗ್. ಇವತ್ತಿನ ಟ್ರಿಪ್ನ last and most important stop ಆಗಿತ್ತು ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ ದೇವಸ್ಥಾನ. ಇದು one of the twelve Jyotirlingas ಆಗಿರೋದ್ರಿಂದ ನ್ಯಾಚುರಲಿನೇ ಹೆವಿ ಕ್ರೌಡ್ ಇರುತ್ತೆ. ನಾವು ಹೋಗಿದ್ದಾಗ ಹಾಲಿಡೇ ಸೀಸನ್ ಇರೋದ್ರಿಂದ ತುಂಬಾ ಜನ ಇದ್ದರು. ಆದಷ್ಟು ಹಾಲಿಡೇ ಸೀಸನ್ನ ಅವಾಯ್ಡ್ ಮಾಡಿ. ಆದಷ್ಟು ಬೇಗ ರೀಚ್ ಆದರೆ ಒಳ್ಳೆಯದು. ಲೇಟ್ ಆಗೋಷ್ಟರಲ್ಲಿನೇ ಸ್ಪೆಷಲ್ ದರ್ಶನ ಟಿಕೆಟ್ಸ್ನ ಕೂಡ ಕ್ಲೋಸ್ ಮಾಡಿದರು. ತುಂಬ ಜನನೂ ಕ್ರೌಡ್ ಇದ್ದಿದ್ದರಿಂದ ಯಾವುದೇ ಥರ ಸ್ಪೆಷಲ್ ಎಂಟ್ರೀಸ್ ಇರಲಿಲ್ಲ. ಸ್ಪೆಷಲ್ ಎಂಟ್ರಿ ಟಿಕೆಟ್ ಬಂದು ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ನಾವು ಹೋಗೋಷ್ಟರಲ್ಲಿ ಫೋರ್ ಫೋರ್ ತರ್ಟಿ ಆಗಿದ್ದರಿಂದ ಎಲ್ಲದನ್ನೂ ಕ್ಲೋಸ್ ಮಾಡಿದರು. ನಮಗೆ ಬೇರೆ ಆಪ್ಷನ್ ಇಲ್ಲದೆ ನಾವು ಕ್ಯೂ ಅಲ್ಲೇ ನಿಂತ್ಕೊಂಡು ಹೋಗಬೇಕಾಗಿತ್ತು. ಸ್ಪೆಷಲ್ ಎಂಟ್ರಿ ದರ್ಶನ ಟಿಕೆಟ್ಸ್ನ ನೀವು ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೋಬೋದು. ಇದು two hundred rupees per person. Free ದರ್ಶನ ಕ್ಯೂ ಅಂತೂ ತುಂಬಾ ಜಾಸ್ತಿ ಇತ್ತು, ಆಲ್ಮೋಸ್ಟ್ ಟೂ ಕಿಲೋಮೀಟರ್ಸ್ ಇತ್ತು. ಇಲ್ಲಿ ಕೂಡ ಅಷ್ಟೇ ತಿರುಪತಿ ಥರನೇ ನಮಗೆ ಕಂಪಾರ್ಟ್ಮೆಂಟ್ಸಲ್ಲಿ ಹಾಕ್ಬಿಡ್ತಾರೆ. ಸೊ ನಾವು ವೆಯ್ಟ್ ಮಾಡಬೇಕು, ಕುತ್ಕೊಳ್ಳೋಕ್ಕೆ ಅಂತ ಪ್ಲೇಸ್ ಕೂಡ ಇರುತ್ತೆ. ಯೂಶಲಿ ಈ ತ್ರಯಂಬಕೇಶ್ವರ ಅಲ್ಲಿ ಜೆಂಟ್ಸ್ ಎಲ್ಲನೂ ಶರ್ಟ್ ಎಲ್ಲನೂ ಹಾಕಂಗಿಲ್ಲ, ಮತ್ತು ಮೊಬೈಲ್ ಎಲ್ಲನೂ ವೀಡಿಯೋ ತೆಗಿಯೋದು, ಫೋಟೋ ತೆಗಿಯೋದು ಅದಕ್ಕೆಲ್ಲ ಏನೂ ಅಲೋ ಇರಲಿಲ್ಲ. ಬಟ್ ಸಿಕ್ಕಾಪಟ್ಟೆ ಜನ ಇದ್ರಿಂದ ಯಾರೂ ರೂಲ್ಸ್ನ ಫಾಲೋ ಮಾಡ್ತಾ ಇರಲಿಲ್ಲ. ಅಲ್ಲಿ ಸೆಕ್ಯೂರಿಟಿನೂ ಅಷ್ಟೊಂದು ಸ್ಟ್ರಿಕ್ಟ್ ಇಲ್ಲದೆ ಇರೋ ಕಾರಣ ನಾವು ಸ್ವಲ್ಪ ವೀಡಿಯೋ ಕ್ಲಿಪ್ಸ್ ಎಲ್ಲನೂ ತೊಗೊಂಡ್ವಿ. ಈಗ ನೋಡ್ತಾ ಇದ್ದೀರಲ್ಲ ನೀವು, ಇದು ಗರ್ಭಗುಡಿನೇ. ಆ್ಯಂಡ್ ಮೋರ್ ಓವರ್ ಅಲ್ಲಿ ಲೈವ್ ದರ್ಶನ ಕೂಡ ತೋರಿಸ್ತಾ ಇರ್ತಾರೆ ಎಲ್ ಇ ಡಿ ಸ್ಕ್ರೀನ್ಸಲ್ಲಿ, ನೀವು ಅದನ್ನು ಕೂಡ ನೋಡ್ಬೋದು. ಈ ಥರ ಟಿ ವಿ ಡಿಸ್ಪ್ಲೇಗಳು ನಮಗೆ ವೆಯ್ಟ್ ಮಾಡ್ತಿರ್ತೀವಲ್ಲ ಅಲ್ಲಿ ಕಂಪಾರ್ಟ್ಮೆಂಟ್ಸಲ್ಲೂ ಇರುತ್ತೆ. ಟೆಂಪಲ್ ಹೊರಗಡೆ ಕೂಡ ಇದನ್ನೆಲ್ಲನೂ ಹಾಕಿರ್ತಾರೆ. ಲೈವ್ ಪೂಜೆನೇ ನೀವು ನೋಡ್ತಾ ಇರೋದೀಗ.
ನಾವು ಪೀಕ್ ಸೀಸನಲ್ಲಿ ಅಂದರೆ ಡಿಸೆಂಬರ್ ಎಂಡಿಗೆ ಹೋಗಿದ್ರಿಂದ Christmas holidays, new year holidays ತುಂಬ ಕ್ರೌಡ್ ಇತ್ತು. ಆಲ್ಮೋಸ್ಟ್ ನಮಗೆ ಸಿಕ್ಸ್ ಅವರ್ಸ್ ಆಯಿತು ದರ್ಶನ ತಗೊಳ್ಳೋಕ್ಕೆ. ಅಷ್ಟೊತ್ತು ಕ್ಯೂ ಅಲ್ಲಿ ನಿಂತಿದ್ರು ದೇವ್ರ ಮುಖ ನೋಡೋಷ್ಟರಲ್ಲಿ ತುಂಬಾ ಸಾರ್ಥಕ ಅನ್ನಿಸ್ತು. ಸಿಕ್ಕಾಪಟ್ಟೆ ಡಿವೋಷ್ನಲ್ ಫೀಲ್ ಆದ್ವಿ. ಇಲ್ಲಿ ತುಂಬ ಡಿಲೇ ಆಗಿದ್ದರಿಂದ twelve to fourteen hours journey ಇರೋದು ಸಿಕ್ಕಾಪಟ್ಟೆ ಎಕ್ಸ್ಟೆಂಡ್ ಆಗಿ ಬೆಳಗ್ಗೆ ನಾವು ಸೆವೆನ್ ಓ ಕ್ಲಾಕ್ಗೆ ರೂಮ್ ಬಿಟ್ಟಿದ್ರು ಕೂಡ ನಾವು ಮತ್ತೆ ಶಿರ್ಡಿ ರೀಚ್ ಆಗೋಷ್ಟರಲ್ಲಿ ಮಧ್ಯರಾತ್ರಿ ಒಂದು ಗಂಟೆ ಆಗಿತ್ತು. ಆದರೂ ದೇವ್ರ ದರ್ಶನ ಮಾಡಿದ್ಮೇಲೆ ಆ ಟಯರ್ಡ್ನೆಸ್ ಎಲ್ಲ ಹೋಗೇ ಬಿಡುತ್ತೆ. ಅರೌಂಡ್ ಒಂಬತ್ತು ಗಂಟೆ ನೈಟು ಆರತಿ ಮಾಡ್ತಾರೆ ಅಲ್ಲಿ. ಸೊ ನಾವು ಕಂಪ್ಲೀಟಾಗಿ ಅದನ್ನು ಲೈವ್ ವಾಚ್ ಮಾಡಿದ್ವಿ. ಅದೇ ನಮಗೆ ತುಂಬಾ ಹೈಲೈಟ್ ಅನಿಸಿದ್ದು ಈ ಟ್ರಿಪ್ಪಲ್ಲಿ. ನೀವೇನಾದರೂ ಶಿರ್ಡಿ, ಕೃಷ್ಣೇಶ್ವರ, ತ್ರಯಂಬಕೇಶ್ವರ ಈ ಥರ ಪ್ಲ್ಯಾನ್ ಮಾಡ್ತಾಯಿದ್ರೆ ದಯವಿಟ್ಟು ಹಾಲಿಡೇ ಸೀಸನ್ನ ಮತ್ತು ವೀಕೆಂಡ್ಸ್ನ ಆದಷ್ಟು ಅವಾಯ್ಡ್ ಮಾಡಿ. ನಾವು ಹೋಗಿದ್ದಿದ್ದು ಇಯರ್ ಎಂಡ್ ಅಂದರೆ Christmas holidays, new year holidays, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ನಾರ್ಮಲ್ ಟೈಮಲ್ಲಿ ಇಷ್ಟೊಂದು ಕ್ರೌಡ್ ಇರಲ್ಲ. ಸೊ ಅದನ್ನು ನೋಡಿಕೊಂಡು ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಇನ್ನೊಂದು ಪಾಯಿಂಟ್ ಏನು ಅಂದರೆ, ಶಿರ್ಡಿಯಿಂದ ನೀವು ಸ್ಟಾರ್ಟ್ ಆಗಬೇಕಾದ್ರೆ ಆದಷ್ಟು ಬೆಳಗ್ಗೆ ಏಳು ಗಂಟೆ ಟ್ರಿಪ್ಸ್ ಇರುತ್ತಲ್ಲ, ಅದನ್ನು ಪ್ರಿಫರ್ ಮಾಡಿ. ನೀವು ಎಂಟು ಗಂಟೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆದರೆ ಶಿರ್ಡಿ ಬಿಡೋಷ್ಟರಲ್ಲೇ ನಿಮಗೆ ಹತ್ತು ಗಂಟೆ ಆಗಿ ಲೇಟ್ ಆಗಿಬಿಡುತ್ತೆ. ಸೊ ನೀವು ವಾಪಸ್ ಬರೋದು ಲೇಟ್ ಆಗುತ್ತೆ, ದರ್ಶನವೂ ಡಿಲೇ ಆಗುತ್ತೆ. ಸೊ ಆದಷ್ಟು ಏಳು ಗಂಟೆಗೇ ಸ್ಟಾರ್ಟ್ ಆದರೆ ತುಂಬ ಒಳ್ಳೆಯದು. ತ್ರಯಂಬಕೇಶ್ವರಲ್ಲಿ ಮೊಬೈಲಲ್ಲಿ ಫೋಟೋ ವೀಡಿಯೋಸ್ ಎಲ್ಲ ಹಿಡಿಯೋಂಗಿಲ್ಲ. ಬಟ್ ನೀವು ಅದನ್ನು ಯಾವುದೇ ಕೌಂಟರಲ್ಲಿ ಆ ಥರ ಏನೂ ಇಡೋ ನೆಸೆಸಿಟಿನೂ ಇಲ್ಲ. ನಿಮ್ಮ ಜೊತೆ ನೀವು ಕ್ಯಾರಿ ಮಾಡ್ಬೋದು. ಬಟ್ ಫೋಟೋಸು ವಿಡಿಯೋಸ್ ತೆಗಿಯೋ ಹಾಗಿಲ್ಲ. ಅಲ್ಲಿ ಸೆಕ್ಯೂರಿಟಿ ಯಾರೂ ಇಲ್ಲದೆ ಇರೋ ಕಾರಣ ನಾವು ಫೋಟೋಸ್ನ ತಗೊಂಡ್ವಿ. ಓವರಾಲ್ ಸಮ್ಮರಿ ಹೇಳಬೇಕು ಅಂದರೆ ಸ್ವಲ್ಪ ಟಯರ್ಡಿಂಗು, ಬಟ್ ಸ್ಪಿರಿಚುಯಲಿ ತುಂಬ ಚೆನ್ನಾಗಿರುತ್ತೆ ಟೆಂಪಲ್ನ ವಿಸಿಟ್ ಮಾಡೋದ್ರಿಂದ. ಈ ಥರ ಹೋಗೋದ್ರಿಂದ ನಮ್ಮ ಜೊತೆ ಬಂದವರೆಲ್ಲನೂ ನಮಗೆ ಫ್ರೆಂಡ್ಸ್ ಆಗಿಬಿಟ್ರು. ಈ ಥರ ಶೇರ್ ಟ್ರಾವೆಲಲ್ಲಿ ಹೋಗೋದ್ರಿಂದ ಬಡ್ಜೆಟ್ ಫ್ರೆಂಡ್ಲಿ ಬೆಸ್ಟ್ ಆಪ್ಷನ್ನು. ನೀವೇನಾದರೂ ಕಂಫರ್ಟ್ ಬೇಕು ಅಂತಂದರೆ ಪ್ರೈವೇಟ್ ಕ್ಯಾಬ್ ಮಾಡಿಕೊಂಡು ಹೋಗೋದೇ ಒಳ್ಳೆಯದು. ನೆಕ್ಸ್ಟ್ ವಿಡಿಯೋಲ್ಲಿ ಘೃಷ್ಣೇಶ್ವರ ಜ್ಯೋತಿರ್ಲಿಂಗ, ಭದ್ರಮಾರುತಿ ಟೆಂಪಲ್ ಮತ್ತು ಎಲ್ಲೋರಾ ಕೇವ್ಸ್ನ ವಿಸಿಟ್ ಮಾಡ್ತೀವಿ. ಅದ್ರ ಬಗ್ಗೆನೂ ಟ್ರಾವೆಲ್ ಗೈಡ್ ಮತ್ತು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡ್ತೀನಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ, ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಅನಿಸಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ thank you so much.